ಹಲೋ ಹಾಯ್ ನಮಸ್ಕಾರ ಸ್ನೇಹಿತರೆ, ಇವತ್ತು ವಿಡಿಯೋ ಮಾಡ್ತಾ ಇರೋದು ಟೈಮ್ ಬಂದು ಸಂಜೆ 5 ಗಂಟೆ. ನೋಡಿ, ಗದ್ದೆ ಹತ್ರ ನೀರು ಚೇಂಜ್ ಮಾಡೋಕ್ಕೆ ಅಂತ ಬಂದೆ. ನೀರು ಜೋಳಕ್ಕೆ ನೀರು ಪಿಟ್ ಮಾಡಿದೆ. ಇಲ್ಲಿಂದ ತೆಗೆದು ಚೇಂಜ್ ಮಾಡಿ ಅಲ್ಲಿ ಹಾಕಿದ್ದೀನಿ. ಜೋಳಕ್ಕೆ ನೀರು ಚೇಂಜ್ ಮಾಡೋಕ್ಕೆ ಅಂತ ಬಂದಲ್ಲ, ಹಾಗೆ ಒಂದು ವಿಡಿಯೋ ಮಾಡ್ಕೊಳ್ಳೋಣ. ಜೋಳ ನೋಡಿ ಭಾರಿ ತೆಳುವಾಗ್ಬಿಡ್ತು. ನಮಗೆ ಇಲ್ಲಿ ಕಾಡು ಪ್ರಾಣಿಗಳ ಕಾಟ ಜಾಸ್ತಿ. ಬೆಟ್ಟ ಗುಡ್ಡ ಅಕ್ಕಪಕ್ಕನೇ ಇರೋದ್ರಿಂದ ಕಾಡು ಪ್ರಾಣಿಗಳು ನಮಗೆ ಹಂದಿ ಆಗಿರ್ಬೋದು, ಈ ಜಿಂಕೆಗಳಾಗಿರ್ಬೋದು, ಮೊಲಗಳಾಗಿರ್ಬೋದು ಜಾಸ್ತಿ. ಹಾಗಾಗಿ ನಾವು ಜೋಳಕ್ಕೆ ಈಗ ಜೋಳ ಹಾಕಿದ್ವಲ್ಲ, ಎಲ್ಲನೂ ಊಟ ಹಾಕ್ಬಿಟ್ಟು, ಊಟ ಹಾಕಿದ್ರಿಂದ ಜೋಳ ತೆಳುವಾಯಿತು. ನೋಡಿ, ಕಳೆ ಔಷಧಿ ಯಾವುದೇ ಕಳೆ ಔಷಧಿ ಹೊಡಿಲಿಲ್ಲ. ಯಾವುದೇ ಕಳೆ ಔಷಧಿ ಹೊಡಿದೇ ಹೋಗೋದ್ರಿಂದ ಇದು ನೋಡಿ ಹುಲ್ಲು ಜೋಳಕ್ಕಿಂತ ಚೆನ್ನಾಗಿ ಬಂದೈತೆ. ಅದಕ್ಕೆ ಈಗ ಜೋಳಕ್ಕೆ ಹುಳ ತಿಂತಿರ್ತಾವಲ್ಲ, ಆಗ ಜೋಳಕ್ಕೆ ಹುಳ ತಿನ್ಬೇಕಾದ್ರೆ ಹುಳಿನ ಔಷಧಿ ಹೊಡಿಬೇಕಾದ್ರೆ ಕಳೆ ಔಷಧಿ ಸೇರಿಸ್ಕೊಂಡು ಹೊಡಿತಾರೆ ಅಲ್ಲವ. ನಾನು ಹೊಡಿಲಿಲ್ಲ, ಯಾವುದೇ ಕಳೆ ಔಷಧಿ ಸೇರಿಸ್ಕೊಂಡು ಹೊಡೆದಿಲ್ಲ. ಯಾಕೆಂದರೆ ನಮ್ಮ ಹಸುಗಳಿರೋದ್ರಿಂದ, ನಮ್ಮ ಹಸುಗಳಿಗೆ ಜೋಳದ ಕಡ್ಡಿ ಆಗಿರೋದ್ರಿಂದ ಜೋಳದ ಕಡ್ಡಿ ಜೊತೆಗೆ ಈ ಹುಲ್ಲು ಇರ್ತದಲ್ಲ, ಮಾಮೂಲಿ ನಮ್ಮ ಕಡೆ ಕಾಡು ರಾಗಿ ಅಂತಾರೆ, ರಾಗಿ ಕಡ್ಡಿ ಹಂಗೆ ಇರ್ತದೆ, ರಾಗಿ ತೆನೆ ಹಂಗೆ ತೆನೆ ಬರುತ್ತೆ. ಇದು ರಾಗಿ ತೆನೆ ಹಂಗೆ ಬರುತ್ತೆ, ಆದರೆ ಕಾಳು ಕಟ್ಟೋದಿಲ್ಲ. ಇದು ಭಾರಿ ಚೆನ್ನಾಗಿ ಬಂದೈತೆ ಹೊಲದಲ್ಲಿ. ಜೋಳಕ್ಕಿಂತ ಅದೇ ಜಾಸ್ತಿ ಐತೆ. ಜೋಳನೂ ಚೆನ್ನಾಗೈತೆ. ಜೋಳ ಎಲ್ಲೆಲ್ಲಿ ತೆಳುವಾಯಿತು ಅಂಥ ಜಾಗದಲ್ಲಿ ಈ ಕಾಡು ರಾಗಿ ಅಂತ ಏನು ಹೇಳ್ತೀವಿ, ಇದು ಭಾರಿ ಚೆನ್ನಾಗಿ ಬಂದೈತೆ. ಇದೇ ನಮ್ಮ ಹಸ್ಗಳ್ಗೆ ಮೇವಾಗುತ್ತಲ್ಲ, ಈಗ ಸುಮ್ಮನೆ ಯಾಕೆ ಎಲ್ಲನೂ ಈಗ ಕುಯ್ದು ಔಷಧಿ ಹೊಡೆದು ಹಾಳು ಮಾಡಬೇಕು ಅಂದ್ಬಿಟ್ಟು ಔಷಧಿ ಹೊಡೆದಿಲ್ಲ. ನೋಡಿ ಯಾವ ಥರ ಐತೆ ಹಸುರಿಗೆ. ಇಂಥ ಈ ಬ್ಯಾಸ್ಗೆಲೂ ಇಷ್ಟು ಜೋಳ ನೀರು ಹೊಡ್ಕೊಂಡು ಹಗಲು ಸಂಜೆ ಅಂತ ಎಲ್ಲ ನೀರು ಹೊಡೆದು ಹಸು ಜೋಳ ಮಾತ್ರ ಒಣಗಕ್ಕೆ ಬಿಟ್ಟಿಲ್ಲ, ಹಸ್ರಾಗಿ ಚೆನ್ನಾಗಿ ನೋಡ್ಕೊಂಡಿದ್ವಿ. ಗೊಬ್ಬರ ಈಗ ಗೊಬ್ಬರ ಕೊಟ್ಟಿರೋದು, ಗೊಬ್ಬರ ಮುಂಚೆನೇ ಕೊಟ್ಟಿದ್ರೆ ಈ ನಮ್ಮ ಜೋಳದ ಹೊಲದಲ್ಲಿ ಹುಲ್ಲು ಭಾರಿ ಚೆನ್ನಾಗಿರೋದು. ಹಸಿರು ಮೇವಿಗೆ ಈ ಬೇಸಿಗೆ ಬಿಸಿಲಲ್ಲಿ ಕಷ್ಟ, ಅಂಥದ್ರಲ್ಲಿ ಇರೋ ಅಂಥ ಮೇವು ಹಾಳು ಮಾಡ್ಕೋಬೇಕಲ್ಲ ಅನ್ನೋ ಉದ್ದೇಶಕ್ಕೆ ನಾನು ಔಷಧಿ ಹೊಡೆದಿಲ್ಲ, ಕಳೆ ಔಷಧಿ ಯಾವ್ದನ್ನೂ. ಕಳೆ ಔಷಧಿ ಅಂದರೆ ನೀವು ದನಕ್ಕೆ ಮೇವು ಹಾಕೋದಾದ್ಮೇಲೆ ಬಾಕಿ ಕಳೆ ಈ ಪಾತ್ನಿಮಿಯ ಇಂಥವೆಲ್ಲ ಇದ್ದರೆ ಕಳೆ ಔಷಧಿ ಹೊಡಿಬಹುದು, ಹೊಡಿಬೇಕು. ಹೊಡಿಲಿಲ್ಲ ಅಂದರೆ ಅದು ಇದಾಗಕ್ಕೆ ಬಿಡೋಕ್ಕಿಲ್ಲ. ನೋಡಿ, ಇಷ್ಟು ದಿವ್ಸ ಗಂಟ ಈ ಜೋಳದ ಕಡ್ಡಿ ಕಡಿತಾ ಇದೆ, ಈಗಲೂ ಆಗುತ್ತೆ, ಅದೇ ಇನ್ನೂ 4-5 ದಿವಸ ಆಗುತ್ತೆ. ಅಂದರೆ ಸಖತ್ತು ಬಲ್ತೋಗ್ಬಿಟ್ಟೈತೆ. ಎಲ್ಲೆಲ್ಲಿ ಹಸ್ರಾಗಿ ಸಿಕ್ಕುತ್ತೆ ಅಂಥ ಜಾಗಗಳಲ್ಲಿ ಅದನ್ನ ಕುಯ್ದು ಹಾಕ್ತಾಯಿದ್ದೀನಿ. ಇನ್ನೂ ಸದ್ಯಕ್ಕೆ ಇನ್ನೂ ವಾರ 8-10 ದಿವಸ ಕಳೆದು ಈ ಜೋಳದೊಳಗೆ ಏನು ಹಸಿರು ಮೇವು ಬಂದೈತೆ, ಇದು ಹುಲ್ಲು, ಅದನ್ನೇ ಕುಯ್ದಾಕೋಣ ಅಂತ ಇದ್ದೀನಿ. ನೋಡಿ ಎಷ್ಟು ಯಾವ ಥರ ಐತೆ, ಎಷ್ಟು ದಟ್ಟಾಗೈತೆ ಅಂದರೆ ನಾವು ನೆಲನೇ ಕಾಣ್ತಾಯಿಲ್ಲ, ಅಷ್ಟು ದಟ್ಟಾಗಿ ಹಸಿರು ಹುಲ್ಲು ಬಂದಿರೋದು ಇದು.
ಅದನ್ನೇ ಕುಯ್ದು ಹಾಕೋಕ್ಕಾಗತ್ತೆ. ಮತ್ತು ಒಂದು ಸ್ವಲ್ಪ ಸೊಪ್ಪು ಅದರಲ್ಲಿ ಒಳ್ಳೆಯದು ಸೊಪ್ಪು ಇರ್ತದಲ್ಲ, ದನ ತಿನ್ನೋ ಅಂಥದ್ದು ಸೊಪ್ಪು ಹಸಿರು ಮೇವಿಗೆ ಅದು ಉಂಟು ಚೆನ್ನಾಗಿ. ಹಾಗಾಗಿ ಅದನ್ನೇ ಕುಯ್ದು ಹಾಕೋಕ್ಕಾಗುತ್ತೆ ಅಂತ ಈಗ ಅದೇ ಮೇವು ಆಗುತ್ತಲ್ಲ ಅಂದ್ಬಿಟ್ಟು ನಾನು ಈ ಜೋಳದ ಕಡ್ಡಿ ಎಲ್ಲೂ ತಗೊಳಕ್ಕೆ ಹೋಗಿಲ್ಲ. ಆದಷ್ಟು ದುಡ್ಡು ಕೊಟ್ಟು ತಗೊಳ್ದೇ ನಾವೇ ಹಸು ಒಳಗೆ ನಾವೇ ಮೇವು ಬೆಳ್ಕೊಂಡ್ರೆ ಒಳ್ಳೆಯದು. ನೋಡಿ, ಇದನ್ನ ಪಕ್ಕದ ಬೇರೆಯವ್ರದ್ದು ಹೊಲ, ಈ ಹೊಲದಲ್ಲಿ ಜೋಳದ ಕಡ್ಡಿ ತಾಂಡಿದೆ. ಈಗ ಬೇಸಿಗೆ ಮೇವಾಗಿರೋದ್ರಿಂದ ನಾವು ತಗೊಳ್ಳೇಬೇಕಾಗುತ್ತೆ. ಎಷ್ಟೇ ನೀರು ಹೊಡೆದ್ರೂ ನಾವು ಬೆಳೆಯೋಕ್ಕಾಗೋದಿಲ್ಲ. ಹೆಚ್ಚಿನ ಪರ್ಸೆಂಟ್ ನಾವೇ ಬೆಳ್ಕೊಳ್ಳೋಕೆ ಪ್ರಯತ್ನ ಪಡಬೇಕು. ಅಂದರೆ ವರ್ಷದಲ್ಲಿ ಒಂದು ಸತಿ ಎರಡು ಸತಿ ನಾವು ಎಷ್ಟೇ ಕಷ್ಟಪಟ್ಟರು ಹಸುಗಳು ಸಾಕಿದ್ಮೇಲೆ ಮೇವು ತಗೊಳ್ಳೇಬೇಕಾಗುತ್ತೆ. ಅದು 1 2 3 4 ಹಸುಗಳಿದ್ದರೆ ತಗೊಳ್ಳೋಂಥ ಅವಶ್ಯಕತೆ ಬರೋದಿಲ್ಲ. ನಮ್ಮದು ಕರುಗಳು ಹಸುಗಳೆಲ್ಲ ಸೇರಿ 14ರಿಂದ 15 ದನ ಇರೋದ್ರಿಂದ ನಾವು ಜೋಳದ ಕಡ್ಡಿ ತಗೊಳ್ಳೇಬೇಕು. ಇದು ನೋಡಿ ಮಾತೆ ಬಂದೈತೆ. ನಾವು ನೀರು ಹೊಡಿತಾ ಇದ್ದಿದ್ದು ಇನ್ನೊಂದು ಸ್ವಲ್ಪ ದಿವಸ ಬರೋದು ಅಂದರೆ ಈಗ ಬೇಗ ಬಂದುಬಿಟ್ರೆ ಒಳ್ಳೆಯದು. ನಮ್ಮ ಕಡೆ ಈಗ ನೋಡಿ ತೋರಿಸ್ತೀನಿ ಯಾವ ಥರ ಕೆಲಸ ಆಗೈತೆ ಅಂದರೆ, ನೋಡಿ ಹಂದಿಗಳು ಎಲ್ಲನೂ ಜೋಳ ಎಲ್ಲನೂ ಊಡ್ತಾಯಿತ್ತು, ಅದು ಸಾಲದು ಅಂತ ಈಗ ನೋಡಿ ಆನೆ ಬೇರೆ ಬಂದ್ಬಿಟ್ಟು ಎಲ್ಲನೂ ಮುರಿದು ಹಾಕ್ಬಿಟ್ಟು ಹೋಗ್ಬಿಟ್ಟೈತೆ. ನಮ್ಮ ರೈತರುಗಳ ಕಷ್ಟ ಅಷ್ಟಿಷ್ಟಲ್ಲ ನೋಡಿ, ಎಷ್ಟು ಕಷ್ಟಪಟ್ಟು ಬೆಳೆದಿರ್ತೀವಿ. ಆದರೆ ಒಂದು ಸತಿ ಒಂದು ರೈಟು ಬಂತು ಅಂದರೆ ಈಗ ಬೇಸಿಗೆ ಬಿಸಿಲು ಅವಕ್ಕೂ ಮೇವು ಎಲ್ಲನೇ ಆ ಥರ ಎಲ್ಲನೂ ಹಾಳು ಮಾಡೋಕೆ ಹೋಗೈತೆ. ಮೊನ್ನೆ ರಾತ್ರಿ ಮಾಡಿರೋ ಕೆಲಸ ಇದು. ಆನೆ, ಒಂಟಿ ಆನೆ, ಅದ್ರ ಹೆಜ್ಜೆ ನಿಮಗೆ ಗೊತ್ತಾಗುತ್ತೆ ಅನ್ಕೋತೀನಿ. ನೋಡಿ ಎಷ್ಟೆಷ್ಟು ದೊಡ್ಡ ದೊಡ್ಡ ಹೆಜ್ಜೆ ಅಂದರೆ ನೋಡಿ ಇಲ್ಲೆಲ್ಲ ಜೋಳ ಎಲ್ಲನೂ ಪೂರ್ತಿ ಹಾಳು ಮಾಡೋಕೈತೆ. ನಾವು ಎಷ್ಟು ನೋಡಿ ಇಲ್ಲಿ ಚೆನ್ನಾಗಿ ಗೊತ್ತಾಯ್ತೈತೆ. ನೋಡಿ ಎಷ್ಟು ದೊಡ್ಡದಾಗೈತೆ ಹೆಜ್ಜೆ ಅಂದರೆ ನಿಮಗೆ ಗೊತ್ತಾಗುತ್ತೆ. ಇಷ್ಟು ದೊಡ್ಡದು ಒಂಟಿ ಒಂಟಿ ಸಲಗ ಅಂತ ಹೇಳ್ತಾರಲ್ಲ ಹಾಗೆ ಒಂಟಿ ಆನೆ, ಸಖತ್ತು ದೊಡ್ಡ ಆನೆ ಇರ್ಬೋದು ಇದು. ಒಂಟಿ ಆನೆ ಸಖತ್ತು ದೊಡ್ಡದು. ನಮ್ಮ ಕಡೆ ಈಗ ಬರ್ತಾ ಇರಲಿಲ್ಲ ಸುಮಾರು ಟೈಮಿಂದ, ಆಲೇ 4-5 ತಿಂಗಳಿಂದ ಆನೆಗಳ ಕಾಟ ಇರಲಿಲ್ಲ. ನಮ್ಮ ಬೇರೆ ಕಡೆಯಲ್ಲಿ ಮೇಲಕ್ಕೆಲ್ಲ ಬರೋದು, ನಮ್ಮ ಈ ಸೈಡು ಈ ಹೊಲ ಇರೋ ಕಡೆ ಬಂದಿರಲಿಲ್ಲ. ಇದೇ ಫಸ್ಟು ಈ ವರ್ಷಕ್ಕೆ ಇದೇ ಫಸ್ಟ್ ಇಲ್ಲಿ ಬಂದಿರೋದು. ನಾವು ಇದು ಬಂದಿಲ್ವಲ್ಲ ಅಂತ ಕಾಯ್ತಾ ಇರಲಿಲ್ಲ. ಎಲ್ಲ ಬಂದು ತುಣಿದು ಎಲ್ಲನೂ ಇದು ಮಾಡ್ಬಿಟ್ಟು ಹೋಗ್ಬಿಟ್ಟೈತೆ. ಇನ್ನಿದು ಸತ್ತೆ ಜಾಸ್ತಿ ಆಯ್ತಲ್ಲ, ಹಂಗಾಗಿ ಜೋಳ ಮೇಲೆ ಒಂದು ಸ್ವಲ್ಪ ಎದ್ದಿಲ್ಲ. ಈಗ ಮೇಲಕ್ಕೆ ಈಗ ಅದು ಉಳಿಸ್ಬಿಟ್ಟು ಮೇಲೆ ಹೊಲನ ಹಾಕ್ಬೇಕೀಗ ಜೋಳ. ಅದು ಜೋಳ ಹಾಕ್ಕೊಂಡ್ರೆ ಈ ಮೇವು ನಮಗೆ ಸ್ವಲ್ಪ ಇದು ಬರೋಣಷ್ಟೊತ್ತು ಮುಗಿಯೋಣಷ್ಟೊತ್ತಿಗೆ ಆ ಮೇಲೆ ಹೊಲಕ್ಕೆ ಹಾಕ್ಕೊಂಡ್ರೆ ಬರುತ್ತೆ. ಈಗ ಅಲ್ಲೊಂದು ಸ್ವಲ್ಪ ಕಡ್ಡಿ ಐತೆ, ಅದೆಲ್ಲ ಕುಯ್ದಾಕ್ಬಿಟ್ಟು ಈಗ ಅದಕ್ಕೆ ಹಾಕಬೇಕು, ರೆಡಿ ಮಾಡ್ಬೇಕು. ಈ ವಾರದಲ್ಲಿ ರೆಡಿ ಮಾಡಿಬಿಡ್ತೀವಿ. ಬೇರೆ ಕಡೆ ಒಂದು ಜಾಗದಲ್ಲಿ ಹಾಕಿದ್ದೀನಿ ಒಂದು ಎಕರೆ ಅಷ್ಟಕ್ಕೆ. ಸದ್ಯಕ್ಕೆ ಈ ಹೊಲ ಒಂದು ರೆಡಿ ಮಾಡ್ಕೊಂಬಿಟ್ರೆ ಇನ್ನು ಕುಯ್ಕೊಳ್ಳೋಕ್ಕೆ ರೆಡಿ ಆಗುತ್ತೆ. ಇನ್ನೊಂದು ವಾರ 15 ದಿವಸಕ್ಕೆ ನಮಗೆ ಮೇವು ಬರುತ್ತೆ ಇದು. ಅಷ್ಟು ದಿವ್ಸ ಗಂಟ ಈಗ ಹಸ್ಗಳ್ಗೆ ಇದನ್ನ ಮೇಂಟೈನ್ ಮಾಡಿ ಆಮೇಲೆ ಎಲ್ಲಾರು ನೋಡೋಣ, ಒಂದು 5ರಿಂದ 10 ಸಾವಿರ ರೂಪಾಯಿನ ಕಡ್ಡಿ ಎಲ್ಲಾರು ತಗೊಳ್ಳೋಣ ಹಸ್ಗಳ್ಗೆ. ಹಾಲು ಕೊಡೋ ಅಂಥ ಹಸ್ಗಳ್ಗೆ ಇಲ್ಲ ಅಂದರೂ ಗಬ್ಬ ಆಗಿರೋ ಅಂಥ ಹಸ್ಗಳ್ಗೆ ತಾನೇ, ಈ ಕರು ಹಾಕೋ ಅಂಥ ಹಸ್ಗಳ್ಗೆ ಬೇಕೇ ಬೇಕು ಮೇವು. ಆ ಜೋಳದ ಕಡ್ಡಿ ಇಲ್ಲ ಅಂದರೆ ಮತ್ತು ಹಸಿ ಮೇವು ಇಲ್ಲ ಅಂದರೆ ಹಾಲು ಪೂರ್ತಿ ಡೌನ್ ಆಗುತ್ತೆ. ನಾವು ಹಸಿ ಮೇವು ಇಲ್ದಂಗೆ ಯಾವಾಗಲೂ ಮಾಡೋದಿಲ್ಲ. ಒಂದು ಟೈಮಾರು ಹಸಿ ಮೇವು ಹಾಕಲೇಬೇಕು. ಇದೇ ರೀತಿ ಹಸ್ಗಳ ಬಗ್ಗೆ, ಹೈನುಗಾರಿಕೆ ಬಗ್ಗೆ ವೀಡಿಯೋಸ್ ಇರ್ತವೆ, ನೋಡಿ ಸಪೋರ್ಟ್ ಮಾಡಿ. ಸಣ್ಣ ರೈತನ ಮಗನ ಸಪೋರ್ಟ್ ಮಾಡಿ, ಯುವ ರೈತ ಬೆಳೆಸಿ. ಇದೇ ರೀತಿ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ ನೋಡಿ. Thank you.